ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ದಿನ ವಿಷಯ ತಿಳಿಸುವುದೇನೆಂದರೆ, ಒಂದು ಜಾತಕದಲ್ಲಿ ಮೂಲ ತ್ರಿಕೋನ ಎಲ್ಲಿಂದ ಬರುತ್ತೆ? ವಿಶೇಷವಾಗಿ ಕುಜ ಇಲ್ಲಿದ್ರೆ ಮೂಲ ತ್ರಿಕೋನ, ಚಂದ್ರ ಇಲ್ಲಿದ್ರೆ ಮೂಲ ತ್ರಿಕೋನ, ರವಿ ಇಲ್ಲಿದ್ರೆ ಮೂಲ ತ್ರಿಕೋನ, ಬುಧ ಇಲ್ಲಿದ್ರೆ ಮೂಲ ತ್ರಿಕೋನ, ಶುಕ್ರ ಇಲ್ಲಿದ್ರೆ ಮೂಲ ತ್ರಿಕೋನ, ಗುರು ಇಲ್ಲಿದ್ರೆ ಮೂಲ ತ್ರಿಕೋನ, ಶನಿ ಇಲ್ಲಿದ್ರೆ ಮೂಲ ತ್ರಿಕೋನ. ವಿಶೇಷವಾಗಿ ಗ್ರಹಗಳ ಬಲ ಬಲಗಳನ್ನು ನೋಡುವುದಕ್ಕೆ ಇದು ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಅಂದ್ರೆ ಉಚ್ಚ ರಾಶಿಯಲ್ಲಿರೋ ರವಿಗಿಂತನೂ ಈ ಮೂಲ ತ್ರಿಕೋನ ವಿಶೇಷವಾಗಿರುತ್ತೆ. ಯಾವುದೇ ಒಂದು ಗ್ರಹ ದಶೆ ಬರುವಾಗ, ಫಾರ್ ಎಕ್ಸಾಂಪಲ್ ನೋಡಿ, ಈಗ ಶುಕ್ರನ್ ಎರಡು ಮನೆ ಇದೆ ಅಲ್ವಾ? ಇಲ್ಲಿ ಇರೋ ಶುಕ್ರನಿಗಿಂತನೂ ಇಲ್ಲಿರೋ ಶುಕ್ರನಿಗೆ ಬಲ ಜಾಸ್ತಿ. ಅದೇ ಕುಜ ಎರಡು ಎರಡು ಮನೆ ಇದೆ. ಕುಜ ವೃಶ್ಚಿಕ ರಾಶಿಗಿಂತನೂ ಮೇಷ ರಾಶಿಯಲ್ಲಿದ್ರೆ ಹೆಚ್ಚಿನ ಬಲ. ಅದೇ ರೀತಿ ಗುರುವಿಗೆ ಎರಡು ಮನೆ ಇದೆ. ಗುರು ಧನಸ್ಸು ರಾಶಿಲಿರೋದ್ಕಿಂತ ಧನಸ್ಸು ರಾಶಿಲಿರೋಷ್ಟು ಬಲ ಈ ಮೀನ ರಾಶಿಯಲ್ಲಿ ಅಷ್ಟೊಂದು ಬಲ ಅಲ್ಲ. ಬುಧನ್ಗೆ ಎರಡು ಮನೆ ಇದೆ. ಮಿಥುನ ರಾಶಿಗಿಂತನೂ ಕನ್ಯಾ ರಾಶಿಗೆ ಬುಧನಿಗೆ ಅತಿ ಮೂಲ ತ್ರಿಕೋನ ಬಲಯುತವಾದದ್ದು. ಮತ್ತೆ ಶನಿಗೂ ಅಷ್ಟೇ, ಮಕರ ರಾಶಿಗಿಂತನೂ ಕುಂಭ ರಾಶಿ ಅತಿ ಬಲಯುತವಾದಂಥದ್ದು. ಧನು ಲಗ್ನಕ್ಕೆ ಯಾರು ಮಿತ್ರರು, ಯಾರು ಶತ್ರು, ಯಾರು ಸಮ ಅನ್ನೋದು ಈ ರೀತಿ ಇದೆ. ಫಾರ್ ಎಕ್ಸಾಂಪಲ್, ಗುರು ಲಗ್ನದಲ್ಲಿ ಇದೆ. ಇದು ಮೂಲ ತ್ರಿಕೋಣದಲ್ಲಿ ಗುರುವಿಗೆ ಅತಿ ಬಲ. ನೋಡಿ, ಮಿತ್ರ ಗ್ರಹ ಗುರುವಿಂದ 2, 4, 5, 5, 8, 9, 12. ಈ ಗುರುವಿನಿಂದ 2, 4, 5, 8, 9, 12 ಇವರೆಲ್ಲ ಮಿತ್ರರಾಗ್ತಾರೆ. ಯಾರು? ಫಸ್ಟ್ ಆಫ್ ಆಲ್ ಗುರು, ಗುರು, ಕುಜ, ಚಂದ್ರ, ರವಿ. ಇಲ್ಲಿ ಶತ್ರು ಬಂದು ಯಾವ್ದಾರ ಒಂದು ಗ್ರಹ ಇಲ್ಲಿದ್ರೆ, ಅಂದ್ರೆ ಗುರು ಮನೆ ಯಾವ್ದಾರ ಒಂದು ಗ್ರಹ ಇಲ್ಲಿದ್ರೆ, ಇಲ್ಲಿಂದ ಒಂದು ಅಂದ್ರೆ ಸಾರಿ, ಪಾದ 1, 3, 6, 7, 10, 11, ಇಷ್ಟು ಜನ ಶತ್ರುಗಳಾಗ್ತಾರೆ. ಹೊರಗಡೆ ಇರೋದೆಲ್ಲನೂ ಅಂದ್ರೆ ಗುರು ಲಗ್ನದಲ್ಲೇ ಇದ್ದಾಗ, ಯಾವ್ದಾನ ಒಂದು ಗ್ರಹ ಲಗ್ನದಲ್ಲೇ ಇದ್ದಾಗ ಅವರೆಲ್ಲ ಶತ್ರುಗಳೇ. ಇಲ್ಲಿ ಸಮ ಯಾರಾಗ್ತಾರೆ ಅಂದ್ರೆ ಶನಿ ಭಗವಾನ್ ಒಬ್ರೆ. ಕಾರಣ ಎರಡನೇ ಮನೆಯನ್ನು ತಗೊಂಡಿರೋದ್ರಿಂದ ಈತನು ಸಮ ಆಗ್ತಾನೆ. ನೋಡಿ, ಈ ಧನು ಲಗ್ನಕ್ಕೆ ಮಿತ್ರ ಯಾರಪ್ಪ ಅಂದಾಗ 2, 4, 5, 8, 9, 12 ಅಂದ್ರೆ ಗುರುವಿನ ಮೂಲ ತ್ರಿಕೋಣ. ಇದು ಗುರುವಿನ ಮೂಲ ತ್ರಿಕೋಣ. ಇದರಿಂದ ನಿಮ್ಗೆ ಮೂಲ ತ್ರಿಕೋಣ ಗ್ರಹಗಳೆಲ್ಲ ಹಾಕಿ ತೋರಿಸಿದ್ದೀನಿ. ಇದು ಗುರು ಲಗ್ನ ಆಗಿರೋದ್ರಿಂದ ಈ ತರ ಬಂದಿತ್ತು. ಕಾರಣ ಕುಜನ್ ಲಗ್ನ ಆಗಿದ್ರೆ ಇಲ್ಲಿ ಕುಜನ್ಗೆ ಮಿತ್ರರ್ಯಾರು ಶತ್ರುರ್ಯಾರು ಅನ್ನೋದು ಗೊತ್ತಾಗುತ್ತಲ್ಲ. ಇಲ್ಲಿ ಕುಜನ್ದು ಮೂಲ ತ್ರಿಕೋಣ. ಇಲ್ಲಿಂದ 2, 2 ಅಂದ್ರೆ ವೃಷಭ, 4 ಅಂದ್ರೆ ಕರ್ಕಾಟಕ, 5 ಅಂದ್ರೆ ಸಿಂಹ, 8 ಅಂದ್ರೆ ವೃಶ್ಚಿಕ, 9 ಅಂದ್ರೆ ಧನಸ್ಸು, 12 ಅಂದ್ರೆ ಮೀನ. ಅದೇ ರೀತಿ ನೀವು ಎಲ್ಲ ರಾಶಿಗಳದ್ದು ನೀವು ಬೇಕಾದ್ರೆ ಟ್ಯಾಲಿ ಹಾಕೋಬಹುದು.
ದ್ವಾದಶ ಭಾವಗಳ ಫಲಗಳು ಮತ್ತು ರಾಶಿ ಕುಂಡಲಿಯಲ್ಲಿನ ವಿಶಿಷ್ಟ ಸ್ಥಾನಗಳು. ಭಚಕ್ರದಲ್ಲಿ ಭಾವಗಳ ವಿಚಾರ. 1, 4, 7, 10 ಕೇಂದ್ರ ಅಥವಾ ಕಂಟಕ ಸ್ಥಾನಗಳು. 1, 5, 9 ತ್ರಿಕೋನ ಸ್ಥಾನಗಳು. 2, 5, 8, 11 ಪಣಪರ ಸ್ಥಾನಗಳು. 3, 6, 9, 12 ಅಪೋಕ್ಲಿಮ ಸ್ಥಾನಗಳು. 3, 8 ಮೃತ್ಯು ಅಥವಾ ಆಯುಷ್ ಸ್ಥಾನಗಳು. 2, 7 ಮಾರಕ ಸ್ಥಾನಗಳು. 6, 8, 12 ದುಸ್ಥಾನಗಳು. 3, 6, 10, 11 ವೃದ್ಧಿ ಅಥವಾ ಉಪಚಯ ಸ್ಥಾನಗಳು. 4, 8 ಚತುರಸ ಸ್ಥಾನಗಳು ಅಥವಾ ಇಬುಕ ಸ್ಥಾನಗಳು.
ಲಗ್ನದಿಂದ 1, 4, 7, 10 ಕೇಂದ್ರ ಸ್ಥಾನಗಳು, ಇವುಗಳನ್ನು ಸುಸ್ಥಾನಗಳೆನ್ನುತ್ತಾರೆ. ಈ ಸ್ಥಾನದಲ್ಲಿರುವ ಗ್ರಹಗಳು ಜಾತಕನನ್ನು ಬಾಲ್ಯದಿಂದಲೇ ಪ್ರಸಿದ್ಧಿಗೆ ತರುತ್ತಾರೆ. ಜೀವನದ ಮೊದಲನೇ ಭಾಗವಾದ ಬಾಲ್ಯಾವಸ್ಥೆಯಿಂದ ಯೌವನದೊಳಗೆ ಅವರ ಬಲಾಬಲಗಳಿಗೆ ತಕ್ಕಂತೆ ಶುಭ ಅಥವಾ ಅಶುಭ ಫಲಗಳನ್ನು ಅಧಿಕವಾಗಿ ನೀಡುತ್ತಾರೆ. ಇನ್ನು ಮೂಲ ತ್ರಿಕೋಣ, ಸಾರಿ, ತ್ರಿಕೋನ 1, 5, 9 ತ್ರಿಕೋನ ಸ್ಥಾನಗಳು ಧರ್ಮಸ್ಥಾನಗಳು. ಈ ಭಾವ ಮತ್ತು ಭಾವಾಧಿಪತಿಗಳು ಬಲವಾಗಿದ್ದರೆ ಜಾತಕರ ಗುಣ ನಡತೆಗಳು ಚೆನ್ನಾಗಿರುತ್ತದೆ, ಉತ್ತಮ ಜೀವನವಿರುತ್ತದೆ. ಅನುದಿತ ಗೋಳದ ಐದನೇ ಭಾವ ಋಣ ತ್ರಿಕೋನ ಹಾಗೂ ಉದಿತ ಗೋಳದ ಒಂಬತ್ತನೆಯ ಭಾವ ಧನ ತ್ರಿಕೋನವಾಗುತ್ತದೆ. ಇಲ್ಲಿರುವ ಗ್ರಹಗಳು ಜಾತಕನ ಜೀವನದ ಎರಡನೇ ಭಾಗವಾದ ಪ್ರೌಢಾವಸ್ಥೆಯಿಂದ ಜೀವನದ ಅಂತ್ಯದವರೆಗೂ ಫಲಗಳನ್ನು ನೀಡುತ್ತಾರೆ. ಇನ್ನು 2, 5, 8, 11 ಇದಕ್ಕೆ ಪಣಪರ ಸ್ಥಾನಗಳು. ಈ ಸ್ಥಾನದಲ್ಲಿರುವ ಗ್ರಹಗಳು ಮಧ್ಯಮ ಬಲಿಷ್ಠರಾಗಿರುವುದರಿಂದ ಜಾತಕನ ಯೌವನ ಕಾಲದಿಂದ ಪ್ರೌಢಾವಸ್ಥೆಯವರೆಗೆ ಜೀವನದ ಮಧ್ಯಕಾಲದಲ್ಲಿ ಫಲಗಳನ್ನು ನೀಡುತ್ತಾರೆ. ಇನ್ನು 3, 6, 9, 12 ಅಪೋಕ್ಲಿಮ ಸ್ಥಾನಗಳು. ಈ ಸ್ಥಾನದಲ್ಲಿರುವ ಗ್ರಹಗಳು ನಿರ್ಬಲರಾಗಿರುವುದರಿಂದ ಜಾತಕನ ಅಂತ್ಯಕಾಲ ಅಂದರೆ ಮುದಿತಾವಸ್ಥೆಯಲ್ಲಿ ಅವರ ಬಲಾಬಲಗಳಿಗೆ ತಕ್ಕಂತೆ ಶುಭ ಅಥವಾ ಅಶುಭ ಫಲಗಳನ್ನು ನೀಡುತ್ತಾರೆ. ಇನ್ನು 3, 8 ಇವು ಆಯುರ್ಸ್ಥಾನಗಳು. ಮರಣವನ್ನು ಮತ್ತು ಮರಣದ ಸ್ವರೂಪವನ್ನು, ಜೀವಿಯ ಅಂತ್ಯ ವಿಚಾರವನ್ನು ತಿಳಿಸುತ್ತವೆ. 8ಕ್ಕೆ ಎಂಟನೇ ಭಾವ ಅಂದರೆ ಲಗ್ನದಿಂದ ಮೂರನೇ ಭಾವ ಉಪ ಆಯುಸ್ಥಾನವಾಗುತ್ತದೆ. ಈ ಸ್ಥಾನದಿಂದ ಜಾತಕರಿಗೆ ಆಕಸ್ಮಿಕವಾಗಿ ಉಂಟಾಗುವ ಅಪಘಾತ, ದುರಿತ, ಕಿವಿ ರೋಗ, ವಿಷಯ ವಾಸನೆ, ಕಲಹ, ಶರೀರಕ್ಕೆ ಪೆಟ್ಟು ಮತ್ತು ಭುಜಬಲವನ್ನು, ಧೈರ್ಯವನ್ನು ಸೂಚಿಸುತ್ತದೆ. 2, 7 ಇವು ಮಾರಕ ಸ್ಥಾನಗಳು. ಮರಣ ಹೇತುವನ್ನು ನಿರ್ಣಯ ಮಾಡುತ್ತೇವೆ. ಮರಣ ಹೇತುವನ್ನು ನಿರ್ಣಯ ಮಾಡುತ್ತವೆ. ಜಾತಕನ ಧನ, ಕೌಟುಂಬಿಕ ಸುಖ, ವಿವಾಹ, ಪತ್ನಿ ಜೀವನ, ಲಭಿಸುವ ಅನ್ನ ಪಾನೀಯಗಳು, ಭೋಗ ವಿಚಾರ, ಪ್ರಯಾಣ ಮತ್ತು ವ್ಯಾಪಾರಗಳನ್ನು ಸೂಚಿಸುತ್ತದೆ. ಈ ಭಾವಗಳಲ್ಲಿರುವ ಗ್ರಹಗಳ ಬಲಾಬಲಗಳ ಮೇರೆಗೆ ಜಾತಕರಿಗೆ ಲಭಿಸುವ ಶುಭ ಅಶುಭ ಫಲಗಳನ್ನು ಚಿಂತಿಸಬಹುದಾಗಿದೆ. 4, 8 ಸುಖ ದುಃಖ ಸ್ಥಾನಗಳು. ಈ ಸ್ಥಾನಗಳಲ್ಲಿರುವ ಗ್ರಹಗಳು ಯಾವಾಗಲೂ ಮಿಶ್ರ ಫಲಗಳನ್ನು ನೀಡುತ್ತಾರೆ.
ಪಿತ್ರಾರ್ಜಿತ ಆಸ್ತಿ ಸೂಚಕರು. ಆದರೆ ಬಲಾಢ್ಯ ಶುಭರಿಂದ ಹೃದಯ ಶುದ್ಧಿ, ಸದ್ವರ್ತನೆ ಶೀಲ, ಸುಖ ಜೀವನ, ಜಯಪ್ರಾಪ್ತಿ, ದೀರ್ಘಾಯುಷು ಅಥವಾ ನೆಮ್ಮದಿಯ ಮರಣವನ್ನು ಪಾಪಗ್ರಹದಿಂದ ಕಲುಷಿತ ಜೀವನ, ಕಪಟ ಬುದ್ಧಿ, ಅಪಜಯ, ಅಪಘಾತ, ಅಸ್ತವ್ಯಸ್ತ ಜೀವನ, ಆಸ್ತಿ ನಷ್ಟ ಇತ್ಯಾದಿ ಅಶುಭ ಫಲಗಳು ಲಭಿಸುತ್ತವೆ. ಮಿಶ್ರ ಗ್ರಹಗಳಿಂದ ಮಿಶ್ರ ಫಲಗಳು ಲಭಿಸುತ್ತವೆ. ಇನ್ನು 6, 8, 12 ಇವು ದುಸ್ಥಾನಗಳು, ಪಾಪಸ್ಥಾನಗಳು. ಜಾತಕರಿಗೆ ದುಃಖ, ತೊಂದರೆಯನ್ನು ಉಂಟು ಮಾಡುತ್ತದೆ. ಆರನೇ ಸ್ಥಾನದಿಂದ ರೋಗ, ಶತ್ರು, ಋಣ, ಜಗಳ, ಸೋಲು, ಭಯ. ಎಂಟನೇ ಸ್ಥಾನದಿಂದ ನಾಶ, ಮರಣ, ಅಪಘಾತ, ನಷ್ಟ, ಗುಪ್ತ ವಿಚಾರ, ದುಃಖ, ವಿರೋಧ, ಜೀವನಕ್ಕೆ ಅಪಾಯ, ಜೀವಕ್ಕೆ ಅಪಾಯ, ಚಿಂತೆ. 12ನೇ ಸ್ಥಾನದಿಂದ ಖರ್ಚು, ಪಾಪತ್ವ, ಮೋಕ್ಷ, ವೈರಾಗ್ಯ, ನರಕ, ತ್ಯಾಗ, ಭೋಗ, ದಾನ, ವ್ಯಸನ, ಪರಾಭವ, ಬಹಿಷ್ಕಾರ, ಬಂಧನ, ಬಂಧನದಿಂದ ಬಿಡುಗಡೆ, ವಿದೇಶವಾಸ ಇತ್ಯಾದಿಗಳನ್ನು ಚಿಂತಿಸಬಹುದಾಗಿದೆ. ಇದರಲ್ಲಿ ಎಂಟನೇ ರಂಧ್ರ ಸ್ಥಾನವು ಅಧಿಕ ದೋಷಕರ. ನಂತರ ಆರನೇ ಸ್ಥಾನವು ಎಂಟನೇ ಸ್ಥಾನಕ್ಕಿಂತ ಕಡಿಮೆ ದೋಷವುಳ್ಳದ್ದು. 6, 8ಕ್ಕಿಂತ 12ನೇ ಸ್ಥಾನವು ಅತಿ ಕಡಿಮೆ ದೋಷವುಳ್ಳದ್ದು. ಈ ಸ್ಥಾನಾಧಿಪರು ಪರಸ್ಪರ ಪರಿವರ್ತನೆ ಹೊಂದಿದ್ದರೆ ವಿಪರೀತ ರಾಜಯೋಗ ಉಂಟಾಗಿ ರೋಗದಿಂದ ಪಾರು, ಧೈರ್ಯದಿಂದ ಜಯ, ಆಕಸ್ಮಿಕ ಲಾಭ, ಸಾಹಸದಿಂದ ಲಾಭ, ಗುಪ್ತಧನ ಪ್ರಾಪ್ತಿ, ಪರಜನರಿಂದ ಪರಸ್ಥಳದಲ್ಲಿ ಅನುಕೂಲ, ತೊಂದರೆಗಳಿಂದ ಬಿಡುಗಡೆಯಾಗುವಿಕೆ ಇತ್ಯಾದಿ ಶುಭ ಫಲಗಳು ಲಭಿಸುತ್ತವೆ. ಇನ್ನು 3, 6, 10, 11 ಇವು ಉಪಚಯ ಸ್ಥಾನಗಳು. ಈ ಸ್ಥಾನಗಳಲ್ಲಿರುವ ಗ್ರಹಗಳು ಜಾತಕನು ಏಳಿಗೆ ಹೊಂದಲು ಅವಕಾಶಗಳನ್ನು ನೀಡುತ್ತಾರೆ. ಹೇಗೆಂದರೆ 3, 6ರಲ್ಲಿರುವ ಗ್ರಹಗಳು ಕ್ರಮವಾಗಿ ಧೈರ್ಯ, ಪ್ರಯತ್ನ, ಸ್ಫೂರ್ತಿಯನ್ನು ಅದರಲ್ಲಿ ಒದಗಿ ಸ್ಫೂರ್ತಿಯನ್ನು ಅದರಲ್ಲಿ ಒದಗಿದ ವಿರುದ್ಧ ಪರಿಸ್ಥಿತಿಯನ್ನು ಎದುರಿಸಿ ಮುನ್ನುಗ್ಗುವಿಕೆಯನ್ನು, 10ರಲ್ಲಿರುವ ಗ್ರಹದಿಂದ ಕಾರ್ಯ ಸಫಲತೆಯನ್ನು, ಉನ್ನತ ಸ್ಥಾನವನ್ನು, 11ರಲ್ಲಿರುವ ಗ್ರಹದಿಂದ ಲಾಭವನ್ನು, ಜಯವನ್ನು, ಪರಿಶ್ರಮಕ್ಕೆ ತಕ್ಕ ಫಲವನ್ನು, ಸಕಲ ಮನೋಭಿಷ್ಟಗಳನ್ನು ಪೂರೈಕೆಯನ್ನು ನೀಡುತ್ತಾರೆ. ಆದುದರಿಂದ ಈ ಸ್ಥಾನಗಳು ವೃದ್ಧಿ ಸ್ಥಾನಗಳೆನ್ನುತ್ತಾರೆ. ಈ ಸ್ಥಾನಗಳಲ್ಲಿರುವ ಗ್ರಹಗಳಿಗೆ ಶುಭಾಶುಭರೆಂಬ ಭೇದವಿಲ್ಲ. ಸರ್ವರು ಶುಭ ಫಲದಾತರು. ಸ್ಥಿತ ಕ್ಷೇತ್ರ ಬಲದಂತೆ ಫಲಪ್ರದರಾಗಿರುತ್ತಾರೆ.